ಬೆಂಗಳೂರು. ಶ್ರೀ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ತಿರುವಡಿಗಳೇ ಶರಣಂ. ಉಭಯ ವೇದಾಂತ ಶ್ರೀವೈಷ್ಣವ ಸಭಾ ದಾಸನಪುರ, ಶ್ರೀ ರಾಮಾನುಜಪುರಂ, ಬೆಂಗಳೂರು ಉತ್ತರ. ಸಮಸ್ತ ಶ್ರೀವೈಷ್ಣವ ಬಂಧುಗಳಿಗೆ ಜಗದ್ಗುರು ಭಗವದ್ ಶ್ರೀ ರಾಮಾನುಜಾಚಾರ್ಯರ ಒಂದು ಸಾವಿರದ ಎಂಟನೇ ತಿರುನಕ್ಷತ್ರ ಜಯಂತಿಯ ಶುಭಾಶಯಗಳು. ಪ್ರಿಯ ಬಂಧುಗಳೇ, ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾದ ಅಂಗ ಸಂಸ್ಥೆಯಾದ ದಾಸನಪುರದ ಉಭಯ ವೇದಾಂತ ಶ್ರೀ ವೈಷ್ಣವ ಸಭಾವತಿಯಿಂದ ದಿನಾಂಕ ಮೇ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಸಂಜೆ ಆರು ಇಂದ ಹತ್ತು ಗಂಟೆ ಮಧ್ಯೆ ಮತ್ತು ಮೇ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ರ ಭಾನುವಾರ ಬೆಳಗ್ಗೆ ಆರು ಗಂಟೆ ಮತ್ತು ಮಧ್ಯಾಹ್ನ ಒಂದು ಗಂಟೆಯ ಮಧ್ಯೆ ಶ್ರೀ ಯದುಗಿರಿ ಯತಿರಾಜ ಮಠದ ನಲವತ್ತೊಂದನೇ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಅವರ ಮಾರ್ಗದರ್ಶನ ಮತ್ತು ಉಪಸ್ಥಿತಿಯಲ್ಲಿ ಜಗದ್ಗುರು ಭಗವದ್ ಶ್ರೀರಾಮಾನುಜಾಚಾರ್ಯರ ಒಂದು ಸಾವಿರದ ಎಂಟನೇ ತಿರುವ ನಕ್ಷತ್ರ ಸಾಮೂಹಿಕ ಉಪನಯನ ಸಮಾಶ್ರಯಣ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ನೂರು ವಟುಗಳಿಗೆ ಉಪನಯನವಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಯಂಸೇವಕರು ಅಗತ್ಯವಿರುವುದರಿಂದ ಒಂದು ಉಪನಯನ ಮಾಡುವ ಸ್ಥಳದಲ್ಲಿ, ಎರಡು ಮಹಾಪ್ರಸಾದ ತಯಾರಿ ಮಾಡುವ ಸ್ಥಳದಲ್ಲಿ, ಮೂರು ಪ್ರಸಾದ ವಿತರಣೆ ಮಾಡುವ ಸ್ಥಳದಲ್ಲಿ, ನಾಲ್ಕು ದೇವಸ್ಥಾನದಲ್ಲಿ ಪೂಜಾ ಕಾರ್ಯದಲ್ಲಿ, ಐದು ವೇದಿಕೆಯ ಸಭಾ ಕಾರ್ಯಕ್ರಮದಲ್ಲಿ ಸ್ಥಳಗಳಲ್ಲಿ ಸ್ವಯಂ ಸೇವೆ ಮಾಡುವ ಬಂಧುಗಳು ದಯವಿಟ್ಟು ಆಗಮಿಸಿ ಸೇವೆಯಲ್ಲಿ ಪಾಲ್ಗೊಂಡು ಆಚಾರ್ಯರ ಅನುಗ್ರಹಕ್ಕೆ ಪಾತ್ರರಾಗಬೇಕಿದೆ.